ನಮಸ್ಕಾರ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಾಲ್ವಡಿ ಕೃಷ್ಣರಾಜ ಒಡೆಯರವರ ಒಂದು ಕಿರು ಪರಿಚಯ ಅಥವಾ ಜೀವನ ಚರಿತ್ರೆಯನ್ನು ನೋಡೋಣ. ಮೈಸೂರು ಸಂಸ್ಥಾನಕ್ಕೆ 24ನೇ ಮಹಾರಾಜರಾಗಿ ಇವರು ತಮ್ಮ ಆಡಳಿತ ಸೇವೆಯನ್ನು ಕೊಡ್ತಾರೆ. ಇವರ ಕೊಡುಗೆ ಸಾಧನೆ ಮೈಸೂರು ಸಂಸ್ಥಾನಕ್ಕೆ ಬಹು ಅಪಾರವಾದದ್ದು. ಇವರ ಕಾಲಾವಧಿ, ಇವರ ಆಡಳಿತ ಅವಧಿ ನೋಡೋದಾದರೆ ಕ್ರಿಸ್ತಶಕ 1902ರಿಂದ 1940ರವರೆಗೆ. ಜೂನ್ 4, 1884ರಂದು ಇವರ ಜನನ ಮೈಸೂರಿನಲ್ಲಿ ಆಗುತ್ತೆ. ಇವರ ತಂದೆ 10ನೇ ಜಯಚಾಮರಾಜೇಂದ್ರ ಒಡೆಯರ್, ತಾಯಿ ಕೆಂಪನಂಜಮ್ಮಣ್ಣಿ ದೇವಿ. ಇವರ ಪಟ್ಟಾಭಿಷೇಕ ಆಗಿದ್ದಂಥದ್ದು ಫೆಬ್ರವರಿ 1, 1895ರಂದು. ಇವರ ಉತ್ತರಾಧಿಕಾರಿ ಮುಂದೆ ಜಯಚಾಮರಾಜೇಂದ್ರ ಒಡೆಯರವರು ಮುಂದುವರಿಸ್ತಾರೆ. ಇವರ ವಿವಾಹ ಶ್ರೀ ಪ್ರತಾಪಕುಮಾರಿ ಬಾಯಿ ದೇವಿ ಅಮ್ಮಣ್ಣಿಯವರ ಜೊತೆ ಇವರ ವಿವಾಹ ಆಗುತ್ತೆ. ಹಾಗೂ ಇವರ ನಿಧನ 1940ರಂದು ಬೆಂಗಳೂರಿನ ಅರಮನೆಯಲ್ಲಿ ತಮ್ಮ 56ನೇ ವಯಸ್ಸಿನಲ್ಲಿ ಜೀವಿತವನ್ನು ಅಂತ್ಯ ಕಾಣ್ತಾರೆ. ಇವರು ಮೈಸೂರು ಸಂಸ್ಥಾನದ ರಾಜಶ್ರೀ ಹಾಗೂ ಸಂತರಾಜ ಎಂದೇ ಇವರನ್ನು ಕರೆಯಲಾಗುತ್ತದೆ. ಇವರಿಗೆ ಮಹಾತ್ಮ ಗಾಂಧೀಜಿಯವರು 1925ರಲ್ಲಿ ಒಂದು ಗೌರವವನ್ನು ಸಹ ನೀಡ್ತಾರೆ. ಇವರನ್ನು ಮೈಸೂರು ಸಂಸ್ಥಾನದ ಆಧುನಿಕ ಪಿತಾಮಹ ಎಂತಲೂ ಸಹ ಕರೀತಾರೆ. ಇವರು ಮೈಸೂರು ಸಂಸ್ಥಾನಕ್ಕೆ ನೀಡಿದಂಥ ಕೊಡುಗೆಗಳು ಬಹು ಅಪಾರವಾದದ್ದು. ಮುಂದಿನ ವಿಡಿಯೋದಲ್ಲಿ ಅವರ ಕೊಡುಗೆಗಳ ಬಗ್ಗೆ ತಿಳಿಸ್ಕೊಡ್ತೇನೆ. Thank you for watching.